ಇವತ್ತು 2024 ಸೆಪ್ಟೆಂಬರ್ 24. ಈ ದಿನ ಅತ್ಯಂತ ಮಹತ್ವವಾದಂಥ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತ ಒಂದು ಹೊಸ ಮೈಲಿಗಲ್ಲನ್ನು ಸ್ಥಾಪಿಸಿದಂಥ ದಿನ. ಅದು ಮಂಗಳಯಾನಕ್ಕೆ ಭಾರತ ಮೊತ್ತ ಮೊದಲಿಗೆ ರಾಕೆಟನ್ನು ಹಾರಿಸಿದಂಥ ದಿನ, ಮಂಗಳಯಾನವನ್ನು ಕೈಗೊಂಡಂಥ ದಿನ. ಈ ದಿನಕ್ಕೆ ಇವತ್ತು 10 ವರ್ಷಗಳು ಪೂರೈಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ನೆಹರು ತಾರಾಲಯದಲ್ಲಿ ಒಂದು ವಿಶೇಷವಾದಂಥ ಅಭಿಯಾನವನ್ನು ಪ್ರಾರಂಭಿಸಿದೆ. ನೆಹರು ತಾರಾಲಯದಲ್ಲಿ ವಿಶೇಷವಾಗಿ ಮಂಗಳ ಕಕ್ಷ ಅಭಿಯಾನ ಅನ್ನುವಂಥ ನಿಟ್ಟಿನಲ್ಲಿ ಆ ಮಂಗಳಯಾನಕ್ಕೆ ಬಳಸಿದಂತಹ ರಾಕೆಟ್ನ ಮಾದರಿಗಳು ಜೊತೆಗೆ ಉಪಗ್ರಹದ ಒಂದಿಷ್ಟು ಮಾದರಿಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಆ ಮಂಗಳಯಾನದ ಒಂದು ಐತಿಹಾಸಿಕ ಕ್ಷಣವನ್ನು ಮತ್ತೊಮ್ಮೆ 10 ವರ್ಷಗಳ ಬಳಿಕ ಭಾರತ, ಇಡೀ ಭಾರತವೇ ಹೆಮ್ಮೆ ಪಡುವಂಥ, ಇಡೀ ವಿಶ್ವವೇ ಭಾರತದಂಥ ತಿರುಗಿ ನೋಡುವಂತೆ ಮಾಡಿದಂಥ ಆ ಒಂದು ಕ್ಷಣದ ಮೆಲುಕನ್ನು ಮತ್ತೊಮ್ಮೆ ಹಾಕ್ತಾ ಇದೆ. ಸದ್ಯಕ್ಕೆ ಇದರ ಬಗ್ಗೆ ಮಾತನಾಡೋದಕ್ಕೆ ಇಸ್ರೋ ವಿಜ್ಞಾನಿಗಳು, ಅದೇ ರೀತಿಯಾಗಿ ನೆಹರು ತಾರಾಲಯದ ನಿರ್ದೇಶಕರಾಗಿರುವಂಥ ಡಾಕ್ಟರ್ ಗುರುಪ್ರಸಾದ್ ಅವರು ನಮ್ಮ ಜೊತೆಗಿದ್ದಾರೆ. ಮನೆಯವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, 10 ವರ್ಷಗಳ ಹಿಂದೆ ಭಾರತ ಮಂಗಳಯಾನಕ್ಕೆ ಒಂದು ದೊಡ್ಡ ಪ್ರಾಜೆಕ್ಟನ್ನು ಕೈಗೊಂಡು ಸ್ವಂತ ರಾಕೆಟನ್ನು ಹಾರಿಸಿತ್ತು. ಈ ಒಂದು ಕ್ಷಣಗಳನ್ನು ಮೆಲುಕು ಹಾಕೋದಾದರೆ?
ಖಂಡಿತ ಇದನ್ನು ಮೆಲುಕು ಹಾಕೋದಕ್ಕೆ ನನಗೆ ಬಹಳ ಸಂತಸವಾಗುತ್ತೆ. ಇದು ಭಾರತದ ಒಂದು ಅಮೋಘವಾದ ಸಾಧನೆ ಅಂತ ಹೇಳ್ಬೋದು. ಯಾಕಂದರೆ ಮಂಗಳ ಗ್ರಹವನ್ನು ತಲುಪಿದ ಏಷ್ಯಾದ ಮೊದಲ ರಾಷ್ಟ್ರವಾಗಿ ಭಾರತ ಹೊರಹೊಮ್ಮಿತು ಅವತ್ತು. ಏಷ್ಯಾ ಖಂಡದಲ್ಲಿ ನಮಗಿಂತ ಮೊದಲು ಯಾರೂ ಮಂಗಳ ಗ್ರಹವನ್ನು ತಲುಪಿರಲಿಲ್ಲ. ಚೀನಾ ಆಗಲಿ, ಜಪಾನ್ ಆಗಲಿ, ಅಮೇರಿಕಾ, ರಷ್ಯಾ ಹೋಗಿತ್ತು ಅಲ್ಲಿ ಮೊದಲು, ಯುರೋಪು ಹೋಗಿತ್ತು. ಆದರೆ ಏಷ್ಯಾದ ಮೊದಲ ದೇಶ ಮಂಗಳ ಗ್ರಹವನ್ನು ತಲುಪಿದ್ದು ಅಂದರೆ ಭಾರತ. ಇವತ್ತಿಗೆ ಸರಿಯಾಗಿ 10 ವರ್ಷಗಳ ಹಿಂದೆ ಬೆಳಗ್ಗೆ 7:17, ಅಂದರೆ ಸೆಪ್ಟೆಂಬರ್ 24, 2014ರಂದು ಭಾರತದ ಮಂಗಳ ಕಕ್ಷಾ ಅಭಿಯಾನದ ನೌಕೆ ಅಥವಾ ಮಂಗಳಯಾನ ನೌಕೆ, ಇದೊಂದು ರೋಬೋಟ್ ನೌಕೆ, ಇದು ನವೆಂಬರ್ 5, 2013ರಂದು ಶ್ರೀಹರಿಕೋಟಾದಿಂದ ಉಡಾವಣೆ ಆಯಿತು. 10 ತಿಂಗಳುಗಳ ಕಾಲ ಅಂತರಿಕ್ಷದಲ್ಲಿ ತೆರಳಿ ಮಂಗಳ ಗ್ರಹವನ್ನು ಸಮೀಪಿಸಿತು. ಎಷ್ಟು ದೂರ ಅದು ಪ್ರಯಾಣ ಮಾಡಿತ್ತು ಅಂದರೆ 67 ಕೋಟಿ ಕಿಲೋಮೀಟರ್ಗಳಷ್ಟು ಪ್ರಯಾಣ ಮಾಡಿ ಮಂಗಳ ಗ್ರಹದಿಂದ ಕೇವಲ 400 ಕಿಲೋಮೀಟರ್ ದೂರದಲ್ಲಿ ಹಾದು ಹೋಯಿತು. ಆ ಸಮಯದಲ್ಲಿ ಬೆಳಗ್ಗೆ 7:17 ಸುಮಾರು 25 ನಿಮಿಷಗಳ ಕಾಲ ರಾಕೆಟ್ ಯಂತ್ರವನ್ನು ಉರಿಸಿದ್ದ ಪರಿಣಾಮವಾಗಿ ಆ ನೌಕೆ ಮಂಗಳ ಗ್ರಹದ ಸಮೀಪದಲ್ಲಿ ಹಾದು ಹೋಗೋ ಬದಲು ಮಂಗಳ ಗ್ರಹದ ಕೃತಕ ಉಪಗ್ರಹವಾಗಿ ಪರಿವರ್ತನೆ ಆಯಿತು. ಅಂದರೆ ಮಂಗಳ ಗ್ರಹವನ್ನು ಸುತ್ತೋದಕ್ಕೆ ಪ್ರಾರಂಭಿಸಿತು. ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ತನ್ನ ಮೊದಲ ಪ್ರಯತ್ನದಲ್ಲೇ ಮಂಗಳ ಗ್ರಹವನ್ನು ಸುತ್ತುವಂತಹ ಒಂದು ಕಾರ್ಯವನ್ನು ಸಾಧ್ಯ ಮಾಡಿದಂತಹ ರಾಷ್ಟ್ರ ಭಾರತ ಮೊದಲನೇದು. ತನ್ನ ಮೊದಲ ಪ್ರಯತ್ನದಲ್ಲೇ ಯಾರೂ ಈ ರೀತಿ ಮಾಡಿರಲಿಲ್ಲ.
ಇವಾಗ ಅಮೇರಿಕಾ ದೇಶ ಮಂಗಳ ಗ್ರಹವನ್ನು ಬಹಳ ಚೆನ್ನಾಗಿ ಅನ್ವೇಷಿಸಿದೆ, ಸಾಕಷ್ಟು ನೌಕೆಗಳು ತೆರಳಿದೆ, ಇಲ್ಲ ಅಂತ ಹೇಳಲ್ಲ, ರಷ್ಯಾನೂ ಅಷ್ಟೆ. ಆದರೆ ತನ್ನ ಮೊದಲ ಪ್ರಯತ್ನದಲ್ಲೇ ಈ ರೀತಿ ಯಶಸ್ಸನ್ನು ಕಂಡಿತಲ್ಲ, ಅದು ಭಾರತದ ವೈಶಿಷ್ಟ್ಯ. ಜೊತೆಗೆ ಮುಂದಿನ 6 ತಿಂಗಳುಗಳ ಕಾಲ ಈ ನೌಕೆ ಅತ್ಯಂತ ಸಮರ್ಪಕವಾಗಿ ಕಾರ್ಯನಿರ್ವಹಿಸಿದರ ಫಲವಾಗಿ ತನ್ನ ಮೊದಲ ಪ್ರಯತ್ನದಲ್ಲೇ 100% ಯಶಸ್ಸನ್ನು ಸಾಧಿಸಿದ ರಾಷ್ಟ್ರ, ಮೊದಲ ರಾಷ್ಟ್ರ ಭಾರತನೇ ಮಂಗಳ ಗ್ರಹವನ್ನು ರೋಬಾಟ್ ನೌಕೆಗಳ ನೆರವಿನಿಂದ ಅನ್ವೇಷಿಸುವುದಕ್ಕೆ ಸಂಬಂಧಿಸಿದಂತೆ. ಹೀಗಾಗಿ ಇದು ಬಹಳ ಮುಖ್ಯ. ಇದು ಭಾರತದ ತಾಂತ್ರಿಕ ಸಾಮರ್ಥ್ಯ ಏನು, ಭಾರತದ ವೈಜ್ಞಾನಿಕ ಸಾಮರ್ಥ್ಯ ಏನು, ಒಟ್ಟಾಗಿ ಕಾರ್ಯನಿರ್ವಹಿಸಿದರೆ ಭಾರತ ಯಾವ ರೀತಿ ಏನೆಲ್ಲ ಸಾಧನೆಗಳನ್ನು ಮಾಡಬಹುದು ಅನ್ನೋದಕ್ಕೆ ಇದು ಒಂದು ಉತ್ತಮ ಉದಾಹರಣೆ. ಭಾರತದ ಸುಮಾರು ಸಾವಿರಾರು ವರ್ಷದ ಇತಿಹಾಸದಲ್ಲಿ ಇದು ಒಂದು ಭಾರತದ ಅತ್ಯಂತ ಅಮೋಘವಾದ ಸಾಧನೆ. ರೆಡ್ ಲೆಟರ್ ಡೇ ಅಂತ ಹೇಳ್ತೀವಲ್ಲ ಇಂಗ್ಲೀಷ್ನಲ್ಲಿ, ಆ ರೀತಿ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಈಗ ಇದು ಮಂಗಳ ಕಕ್ಷಾ ಅಭಿಯಾನದ ನೌಕೆ. ಇದರ ಬಗ್ಗೆ ಒಂದೆರಡು ಮಾತನ್ನು ಹೇಳ್ತೀನಿ. ಇದು ಒಂದು ಪುಟ್ಟ ಕಾರಿನಷ್ಟು ಇದ್ದಂತಹ ಒಂದು ನೌಕೆ ಅಷ್ಟೆ. ಇದರ ತೂಕ ಉಡಾವಣೆಯ ವೇಳೆಯಲ್ಲಿ ಸುಮಾರು 1340 ಕಿಲೋಗ್ರಾಮಗಳು ಅಷ್ಟೆ. ನೋಡಿ, ಅಷ್ಟೇ ಇದರಲ್ಲಿದ್ದಿದ್ದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಆ ರಾಕೆಟ್ ಯಂತ್ರ. ಈ ರಾಕೆಟ್ ಯಂತ್ರವನ್ನು ಉರಿಸಿದರ ಪರಿಣಾಮವಾಗಿ ಅತ್ಯಂತ ನಿಖರವಾಗಿ ಕಾರ್ಯನಿರ್ವಹಿಸ್ತು ಇದು. ನೋಡಿ, ಭಾರತದ ಸಾಮರ್ಥ್ಯ ಏನು ಅಂತ ಹೇಳೋದಕ್ಕೆ ಒಂದು ಹೇಳ್ತೀನಿ. 67 ಕೋಟಿ ಕಿಲೋಮೀಟರ್ಗಳು ಭೂಮಿಯಿಂದ ಪಯಣ ಮಾಡಿ ಮಂಗಳ ಗ್ರಹದ ಹತ್ರ ಹೋದಾಗ ಕೇವಲ 400 ಕಿಲೋಮೀಟರ್ ದೂರದಿಂದ ಅದು ಹಾದು ಹೋಗಬೇಕು ಅಂತ ನಾವು ಅಂದ್ಕೊಂಡಿದ್ದರೆ, ನಮ್ಮ ವಿಜ್ಞಾನಿಗಳು ಅದೇ ರೀತಿ ಮಾಡಿದ್ರು ಅಂದರೆ ನಮ್ಮ ತಾಂತ್ರಿಕ ಸಾಮರ್ಥ್ಯ ಎಂಥದ್ದು ಅಂತ ಹೇಳ್ಬೋದು. ನೋಡಿ, ಇದು ಸಂಪರ್ಕ ಆ್ಯಂಟೆನಾ ಆ ನೌಕೆದು. ಇದೇ ಆ ನೌಕೆಯ ಕಿವಿ ಬಾಯಿ ಅಂತ ಹೇಳ್ಬೋದು. ನೋಡಿ, ಇದು ಸೌರ ಫಲಕ ಅಂದರೆ ಸೋಲಾರ್ ಪ್ಯಾನಲ್ ಅಂತ. ಇದೆಲ್ಲರಿಗೂ ಈ ನಡುವೆ ಸೋಲಾರ್ ಪ್ಯಾನಲ್ ಅಂದರೆ ಏನು ಅಂತ ಗೊತ್ತಿದೆ, ಮನೆಗಳ ಮೇಲೂ ಇರುತ್ತೆ. ಇದು ಮಂಗಳನ ಸಮೀಪದಲ್ಲಿ ಸುಮಾರು 750 ವ್ಯಾಟ್, 700ರಿಂದ 750 ವ್ಯಾಟ್ನಷ್ಟು ವಿದ್ಯುತ್ ಶಕ್ತಿನ ಮಾತ್ರ ಇದು ಉತ್ಪಾದಿಸ್ತಾ ಇತ್ತು. 700 ವ್ಯಾಟ್ ಅಷ್ಟೇ, ನಾವು ಒಂದು ಎಲೆಕ್ಟ್ರಿಕ್ ಐರನ್ ಬಾಕ್ಸ್ ಕೂಡ ಕಷ್ಟ. ಆದರೆ ಎಲೆಕ್ಟ್ರಾನಿಕ್ ಕ್ಷೇತ್ರದಲ್ಲಿ ಈ ರೀತಿ ಬೆಳವಣಿಗೆಗಳು ಉಂಟಾಗಿದೆ. ಸುಮಾರು ಈ ಒಂದು ನೌಕೆನ, ಮಂಗಳಯಾನ ನೌಕೆನ ಭಾರತ ISRO ಅಂತಹ ಒಂದು ಅಮೋಘವಾದ ಸಂಸ್ಥೆ, ಇದು ಮಂಗಳ ಗ್ರಹದ ಹತ್ರ ಇದು ಕಳುಹಿಸಿದ್ದು ಯಾಕೆ ಅಂದರೆ ಸುಮಾರು 6 ತಿಂಗಳುಗಳ ಕಾಲ, ಕೇವಲ 6 ತಿಂಗಳುಗಳ ಕಾಲ ಇದು ಮಂಗಳನನ್ನು ಸುತ್ತುತ್ತಾ ಅದು ಕಾರ್ಯನಿರ್ವಹಿಸಿದರೆ ಸಾಕು ಅಂತ ಅಂದ್ಕೊಂಡಿದ್ವಿ. ಆದರೆ ನಂಬೋದು ಕಷ್ಟ ಆಗ್ಬೋದು, 7.5 ವರ್ಷಗಳ ಕಾಲ ಇದು ಮಂಗಳ ಗ್ರಹದ ಸುತ್ತ ಸುತ್ತಿ ಕಾರ್ಯನಿರ್ವಹಿಸಿ ಅನೇಕ ಸಾವಿರಕ್ಕೂ ಹೆಚ್ಚು ಚಿತ್ರಗಳನ್ನು ಇದು ರವಾನಿಸಿದೆ, ವೈಜ್ಞಾನಿಕ ಮಾಹಿತಿನ ರವಾನಿಸಿದೆ. ಇದು ರವಾನಿಸಿದ ಮಂಗಳ ಗ್ರಹದ ಗೋಲದ ಚಿತ್ರವನ್ನು ನ್ಯಾಷನಲ್ ಜಿಯೋಗ್ರಾಫಿಕ್ ಪತ್ರಿಕೆ ತನ್ನ ಮುಖಪುಟದಲ್ಲಿ ಮುದ್ರಿಸಿತು 2013ರ ನವೆಂಬರ್ ಇಶ್ಯೂನಲ್ಲಿ.
ಮುಖಪುಟದಲ್ಲಿ ಮುದ್ರಿಸ್ತು ಅಂದರೆ ನಮ್ಮ ಭಾರತಕ್ಕೆ ಯಾವ ಬಗೆಯ ಸಾಮರ್ಥ್ಯ ಇದೆ ಅನ್ನೋದಕ್ಕೆ ಇದಕ್ಕೆ ಒಂದು ಉತ್ತಮ ಉದಾಹರಣೆ. ಇದರಲ್ಲಿ ಒಂದೇ ಒಂದು ತಿಳ್ಕೊಬೇಕು ಅಂದರೆ, ಮಂಗಳ ಗ್ರಹಕ್ಕೆ ನಾವು ಬೇಕಾದಾಗ ಹೋಗೋದಕ್ಕೆ ಆಗೋದಿಲ್ಲ ಸುಲಭವಾಗಿ. ಯಾವುದೋ 2 ವರ್ಷಗಳಿಗೊಮ್ಮೆ ಇದಕ್ಕೆ ಬೇಕಾದ ಒಂದು ಅವಧಿ ದೊರಕತ್ತೆ. ಅಂದರೆ ಅತ್ಯಂತ ದಕ್ಷವಾಗಿ ನಾವು ಸಾಗಬೇಕಾದರೆ. ಇವಾಗ ನೋಡಿ, ಇದು ಈ ಇಲ್ಲಿರೋದು PSLV rocket. ಇದು ಈ PSLV rocket ಇದು ಮಂಗಳಯಾನ ನೌಕೆನ, ಈ ನೌಕೆಯನ್ನು ಉಡಾಯಿಸಿದ್ದು ಇದೇ ರಾಕೆಟ್ಟು. ನೋಡಿ, ಆ ನೌಕೆ ಅಲ್ಲಿ ಭಾರತದ ಧ್ವಜ ಇದೆಯಲ್ಲ, ಅದರ ಒಳಗಡೆ ಕುಳಿತಿತ್ತು, ಆ ಭಾಗದ ಒಳಗಡೆ ಕುಳಿತಿತ್ತು. ಈ ರಾಕೆಟ್ ಇಲ್ಲಿ ಇಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ, ನಿಜವಾದ ರಾಕೆಟು 15 ಮಹಡಿಗಳಷ್ಟು ಎತ್ತರ ಇದೆ. ಇದು ಭಾರತದ ಹೆಮ್ಮೆಯ ರಾಕೆಟ್. ಯಾಕಂದರೆ ಒಂದೇ ಯಾನದಲ್ಲಿ 104 ಉಪಗ್ರಹಗಳನ್ನು ಉಡಾಯಿಸಿ ಒಂದು ವಿಶ್ವ ದಾಖಲೆ ಆನಂತರ ನಿರ್ಮಿಸಿದ್ದು ಇದೇ ರಾಕೆಟ್. ಮಂಗಳಯಾನವನ್ನು ಉಡಾಯಿಸಿದ್ದು ಇದೇ ರಾಕೆಟ್ಟು. ಚಂದ್ರಯಾನ 1 ಉಡಾಯಿಸಿದ್ದು ಇದೇ ರಾಕೆಟ್. ಹೀಗಾಗಿ ಈ ರಾಕೆಟ್ಟು ನೋಡಿ, ನವೆಂಬರ್ 5, 2013ರಂದು 2:38 ಸರಿಯಾಗಿ ಆ ಸಮಯಕ್ಕೆ ನಾವು ಉಡಾಯಿಸಬೇಕಾಗಿತ್ತು. ಅದರ ಗವಾಕ್ಷಿ ತೆರೆದಿದ್ದೇ ಆವಾಗ. ಆ ರೀತಿ ಉಡಾಯಿಸಲ್ಪಟ್ಟು ಅತ್ಯಂತ ನಿಖರವಾಗಿ ಈ ನೌಕೆಯನ್ನು ಭೂಮಿಯ ಸುತ್ತ ಸುತ್ತುವಂತೆ ಮಾಡಿ, ಮಂಗಳನ ಸುತ್ತ ಅಲ್ಲ, ಭೂಮಿ ಸುತ್ತ. ಆನಂತರ ಅದರದೇ ಆದ ರಾಕೆಟ್ ಯಂತ್ರದ ನೊಡನೆ ನಾವು 67 ಕೋಟಿ ಕಿಲೋಮೀಟರ್ಗಳಷ್ಟು ಪಯಣ ಮಾಡುವಂತೆ ಮಾಡಿ ಆ ನೌಕೆನ ಮಂಗಳ ಗ್ರಹದ ಸುತ್ತ ನಾವು ಸುತ್ತುವಂತೆ ಮಾಡಿದ್ವಿ. 7.5 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿತು. ಇದು ಭಾರತದ ಅತ್ಯಂತ ಗಮನಾರ್ಹವಾದ ತಾಂತ್ರಿಕ ಸಾಧನೆ ಅಂದಲ್ಲಿ ಖಂಡಿತ ತಪ್ಪಿಲ್ಲ. ಹೀಗಾಗಿ ಈ ಒಂದು ಘಟನೆ ಆದ ನಂತರ ಭಾರತದ ತಾಂತ್ರಿಕ ಸಾಮರ್ಥ್ಯದ ಬಗ್ಗೆ ಇಡೀ ಜಗತ್ತಿಗೆ ಇವರ ಸಾಮರ್ಥ್ಯ ಎಂಥದ್ದು ಅನ್ನುವಂತಹ ನಂಬಿಕೆ ಮೂಡಿದೆ. ಭಾರತಕ್ಕೆ ಗೌರವಾದರಗಳು ಹೆಚ್ಚಿವೆ. ಹೀಗಾಗಿ ಭಾರತ ಯಾವ ಬಗೆಯ ಅಂತರಿಕ್ಷ ಸೇವೆಗಳನ್ನು ನೀಡ್ತಾ ಇದೆಯೋ ಅದನ್ನು ನಾವು ಬಳಸ್ಕೊಳ್ಳೋಣ ಅಂತ ಅನೇಕ ದೇಶಗಳು ಮುಂದೆ ಬರೋ ಹಂಗಾಯಿತು. ಹೀಗಾಗಿ ವಾಣಿಜ್ಯಾತ್ಮಕವಾಗಿಯೂ ಕೂಡ ನಮಗೆ ಇದು ಫಲವನ್ನು ನೀಡಿದೆ. ಜೊತೆಗೆ ಅನೇಕ ಸಂಸ್ಥೆಗಳು, ನಾಸಾ ತಗೊಳ್ಳೋಣ ಇವಾಗ, ಅಮೇರಿಕಾದ ನಾಸಾ, ಈ ಸಂಸ್ಥೆಗಳೆಲ್ಲ ಇವ್ರ ಜೊತೆ ನಾವು ಸಹಯೋಗದೊಂದಿಗೆ ಕೋಆಪ್ರೇಟ್ ಮಾಡಿಬಿಟ್ಟು ಹೀಗಾಗಿ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡೋಣ ಅಂತ ಇದು ಮಾಡಿದೆ. ನೋಡಿ, ಇದು ಮಂಗಳಯಾನದ ಮಹತ್ವ ಅಂತ ನಾವು ಹೇಳ್ಬೋದು.
ಸರ್, ಮುಂದಿನ ದಿನಗಳಲ್ಲಿ ಮಂಗಳಯಾನದ ಅಧ್ಯಯನಗಳು ಯಾವ ಥರ ಮುಂದುವರಿತು, ಜೊತೆಗೆ ಭವಿಷ್ಯದಲ್ಲಿ ಈಗ ಮಂಗಳಯಾನದ ಬಗ್ಗೆ ಯಾವ ಥರದ ವಿಚಾರಗಳೆಲ್ಲ ಇದ್ದಾವೆ?
ಇವಾಗ ನೋಡಿ, ನಾನು ನಮ್ಮ ಭಾರತದ ಬಗ್ಗೆ ಹೇಳೋದಾದರೆ, ಮಂಗಳಯಾನ ಸರಣಿಯಲ್ಲಿ ಮುಂದಿನ ನೌಕೆಯ ಬಗ್ಗೆ ಅಧ್ಯಯನಗಳು ನಡೀತಾ ಇದೆ ಅಂತ ಕೇಳ್ಪಟ್ಟಿದ್ದೀನಿ ನಾನು. ಇಸ್ರೋದ ಪ್ರಕಟಣೆಗಳೇನಿದೆಯೋ ಅದರ ಮೂಲಕ. ಜಗತ್ತಿನಲ್ಲೇ ತಗೊಂಡ್ರೆ ಇವಾಗ ಇವತ್ತು ಮಂಗಳ ಗ್ರಹದ ಮೇಲೆ ಒಂದು ಹೆಲಿಕಾಪ್ಟರ್ ಕೂಡ ಹಾರಿಬಿಟ್ಟಿದೆ. ಪುಟ್ಟ ಹೆಲಿಕಾಪ್ಟರ್, ಡ್ರೋನ್ ಅಂತ ಹೇಳ್ತೀವಲ್ಲ, ಆ ಬಗ್ಗೆ ಹೆಲಿಕಾಪ್ಟರ್ ಕೂಡ ಹಾರಿದೆ. ಇವಾಗ ಮಾನವನ ಮುಂದಿನ ಗುರಿ ಸದ್ಯಕ್ಕೆ ಅಂದರೆ ಮಂಗಳ ಗ್ರಹದ ಅನ್ವೇಷಣೆಗೆ ಸಂಬಂಧಿಸಿದಂತೆ ಮಂಗಳ ಗ್ರಹದ ಕಲ್ಲು ಮಣ್ಣುಗಳನ್ನು ಸಂಗ್ರಹಿಸಿಕೊಂಡು ಭೂಮಿಗೆ ತರೋದು. ಯಾಕಂದರೆ ಇಡೀ ಸೌರವ್ಯೂಹದಲ್ಲಿ ಭೂಮಿ ಬಿಟ್ಬಿಡಿ, ನಾವಿರೋದು ಭೂಮಿ ಮೇಲೆ. ಭೂಮಿ ಬಿಟ್ಟರೆ ಬುಧಗ್ರಹ ಮರ್ಕ್ಯೂರಿ ಆಗಲಿ, ಶುಕ್ರಗ್ರಹ ವೀನಸ್ ಆಗಲಿ, ಗುರುಗ್ರಹ ಅಂದರೆ ಜೂಪಿಟರ್ ಆಗಲಿ, ಶನಿ ಸ್ಯಾಟರ್ನ್ ಆಗಲಿ, ಯುರೇನಸ್ ಆಗಲಿ, ನೆಪ್ಚೂನ್ ಆಗಲಿ, ಈ ಒಂದು ಗ್ರಹಗಳು ಮಾನವನಿಗೆ ಅಷ್ಟಾಗಿ ಆಕರ್ಷಕವಾಗಿ ಕಾಣಿಸ್ತಾ ಇಲ್ಲ. ಆದರೆ ಮಂಗಳ ಗ್ರಹ ಮಾನವನಿಗೆ ಅತ್ಯಂತ ಆಕರ್ಷಕವಾಗಿ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೋಬೇಕು ಅನ್ನೋದಕ್ಕೆ ಮಾನವನಿಗೆ ಇದ್ರ ಬಗ್ಗೆ ತೃಪ್ತಿನೇ ಇಲ್ವೇನೋ ಅನ್ಸುತ್ತೆ. ಯಾಕಂದರೆ ಮಂಗಳ ಗ್ರಹ ಹಾಗೂ ಭೂಮಿಯ ನಡುವೆ ಇರುವಂತಹ ಅನೇಕ ಸಾಮ್ಯತೆಗಳು ಅಂದರೆ ಸಿಮಿಲಾರಿಟೀಸ್. ನೋಡಿ, ಭೂಮಿ 24 ಗಂಟೆಗೆ ಒಂದು ಸಲ ತನ್ನ ಅಕ್ಷದ ಸುತ್ತ ಸುತ್ತತ್ತೆ. ನಮ್ಮ ಒಂದು ದಿನ 24 ಗಂಟೆ. ಆದರೆ ಮಂಗಳ ಗ್ರಹದ ಮೇಲೆ ಒಂದು ದಿನ ಎಷ್ಟಪ್ಪ ಅಂದರೆ 24 ಗಂಟೆ 39 ನಿಮಿಷ. ಬೇರೆ ಯಾವ ಗ್ರಹದ ಮೇಲೂ ನಿಮಗೆ ಈ ರೀತಿ ಕಾಣಿಸೋದಿಲ್ಲ. ಅದೇ ರೀತಿ ಮಂಗಳ ಗ್ರಹದ ಮೇಲೂ ನೀರಿದೆ. ಅಂದರೆ ನೀರು ನೀರಾವಿಯ ರೂಪದಲ್ಲಿ, ಅಂದರೆ ವಾಟರ್ ವೇಪರ್ ಅಂತ ಏನು ಹೇಳ್ತೀವಿ, ಸ್ನೋ ಮತ್ತು ಐಸ್, ಓಕೆ, ಮಂಜು ಮತ್ತು ಹಿಮ ಈ ರೂಪದಲ್ಲಿದೆ, ದ್ರವ ರೂಪದಲ್ಲಿಲ್ಲ. ಆದರೆ ಒಂದು ಕಾಲದಲ್ಲಿ ಮಂಗಳ ಗ್ರಹದ ಮೇಲೆ ನೀರು ಹರಿದಿರ್ಬೋದು ವಿಪುಲವಾಗಿ. ಆ ಮೂಲಕ ಮಂಗಳ ಗ್ರಹದ ಮೇಲೆ ಜೀವಿಗಳು ಕೂಡ ಉತ್ಪನ್ನವಾಗಿರಬಹುದು. ಜೀವಿಗಳು ಅಂದರೆ ದೊಡ್ಡ ದೊಡ್ಡ ಮೊಸಳೆ ಅಥವಾ ಮಾನವ ಅಂಥದ್ದಲ್ಲ, ಸೂಕ್ಷ್ಮ ಜೀವಿಗಳಂಥ ಅಂಥವುಗಳು.
ಸರ್, ನೀವು ಇದನ್ನು ಹೇಳಿದ್ದಕ್ಕೆ ನಾನು ಹೇಳ್ತೀನಿ, ನಾವೆಲ್ಲ ಬಾಲ್ಯದಲ್ಲಿದ್ದಾಗ ಒಂದು ಫೋಟೋ ಭಾರಿ ವೈರಲ್ ಆಗಿತ್ತು.
ಅದರ ಮೇಲೆ
ಮನುಷ್ಯ ಇದ್ದಾನೆ, ಅದರಲ್ಲಿ ನೀರಿದೆ, ನೀರಿನ ಅಂಶಗಳೆಲ್ಲ ಇದ್ದಾವೆ ಅಂತ ಆ ಫೋಟೋಗಳನ್ನೆಲ್ಲ ನಾವು ಝೂಮ್ ಹಾಕಿ ನೋಡ್ತಿದ್ವಿ. ಇದರ ರಿಯಾಲಿಟಿ ಏನು?
ನೋಡಿ, ಇದು ನಾನು ಹೇಳೋದು ಮಂಗಳ ಗ್ರಹದ ಮೇಲೆ ಮಾನವ ಅಂತ ಒಂದು ಅನೇಕ ಪುಸ್ತಕಗಳಲ್ಲಿ, ಅನೇಕ ಮ್ಯಾಗ್ಝೈನ್ಗಳಲ್ಲಿ, ಪತ್ರಿಕೆಗಳಲ್ಲಿ ಬಂತು ಇದು. ಅದೇನು ಅಂದರೆ ಮಂಗಳ ಗ್ರಹದ ಮೇಲಿನ ಒಂದು ಸ್ವರೂಪ, ಬಂಡೆ ಅಂತ ಹೇಳ್ಬೋದು, ತುಂಬ ದೊಡ್ಡ ಬಂಡೆ. ಆ ರೀತಿ ಸೂರ್ಯನ ಬೆಳಕು ಅದರ ಮೇಲೆ ಯಾವ ರೀತಿ ಬಿದ್ದುದು, ಯಾವ ರೀತಿ ಅದರ ಬೆಳಕು ನೆರಳುಗಳ ಆಟದಲ್ಲಿ ಅದು ಮಾನವನ ಮುಖದ ಥರ ಕಾಣಿಸ್ತು. ಆದರೆ ಎಷ್ಟೋ ಜನ ಅದನ್ನು ಮಾನವನ ಮುಖ ಅದು, ಹಾಗಾಗಿ ಮಾನವನ ಒಂದು ನಾಗರಿಕತೆಯೇ ಇತ್ತು, ಈ ರೀತಿ ತುಂಬ ಜನ ಹೇಳೋಕ್ಕೆ ಶುರು ಮಾಡಿದ್ರು. ಆದರೆ ನಾಸಾ ವಿಜ್ಞಾನಿಗಳು ಅವರೇ ಅದನ್ನು ಆ ಚಿತ್ರನ ಬಿಡುಗಡೆ ಮಾಡಿದ್ದು. ಅವ್ರು ಹೇಳಿದ್ರು, ನೋಡಿ ಇದು ನಿಜ ಅಲ್ಲ, ಸುಮ್ಮನೆ ನಾವು ತಮಾಷೆಗೋಸ್ಕರ ಏನೋ ಇದನ್ನು ಬಿಡುಗಡೆ ಮಾಡಿದ್ವಿ, ಇದು ಬೆಳಕು ನೆರಳುಗಳ ಆಟ ಅಷ್ಟೇ ಅಂದರು. ಮುಂದೆ ಒಂದು ದಿವಸ ಮತ್ತೊಂದು ನೌಕೆಯಿಂದ ತೋರಿಸಿದ್ರೆ ಚಿತ್ರನ, ಆ ಮಾನವ ಮುಖ ಕಾಣಿಸ್ಲೇ ಇಲ್ಲ. ಯಾಕಂದರೆ ಬೇರೊಂದು ಕೋನದಿಂದ ಅದನ್ನು ನೋಡಿದ. ಆದರೂ ಇವತ್ತಿಗೂ ಮಾನವ ಮಂಗಳ ಗ್ರಹದ ಬಗ್ಗೆ ನೋಡುವಂತಹ ಒಂದು ದೃಷ್ಟಿ ಇವತ್ತಿಗೂ ಬದಲಾಗಿಲ್ಲ ಅನ್ಬೋದು. ಯಾಕಂದರೆ ಅಲ್ಲಿ ಏನೋ ನಾನು ಕಂಡುಹಿಡಿಬೋದು ಇನ್ನೂ.
ಅಲ್ಲಿ ಜೀವ ಇರ್ಬೋದೇನೋ, ಇದ್ದಿರಬಹುದೇನೋ ಒಂದು ಕಾಲದಲ್ಲಿ ಅನ್ನೋ ಒಂದು ಕುತೂಹಲ ಇವತ್ತಿಗೂ ಇದೆ. ಯಾಕಂದರೆ ನಾನು ಹೇಳಿದ್ನಲ್ಲ, ಭೂಮಿ ಹಾಗೂ ಮಂಗಳನ ನಡುವೆ ಇರುವಂತಹ ಸಾಮ್ಯತೆ ಇನ್ಯಾವ ಗ್ರಹಗಳ ನಡುವೆನೂ ಕಂಡುಬರೋದಿಲ್ಲ. ಈ ಎರಡು ಗ್ರಹಗಳು, ಈ ಎರಡು ಬಗೆಯ ಗ್ರಹಗಳು. ಭೂಮಿಯನ್ನು ನೀವು ಬುಧ ಗ್ರಹ ಮರ್ಕ್ಯೂರಿಗೆ ಹೋಲಿಸಿದ್ರೆ ಹೋಲ್ಸೋಕ್ಕಾಗಲ್ಲ, ಚಿಕ್ಕದು. ಇನ್ನೂ ಏನು, ಶುಕ್ರ ಗ್ರಹ ಗಾತ್ರ ಒಂದೇ ಇದ್ದರೂ ನರಕ ಸುದೃಶವಾದ ಗ್ರಹ ಅದು. ಆದರೆ ಮಂಗಳ ಗ್ರಹ ಆ ರೀತಿಯಲ್ಲ. ಗುರು, ಶನಿ, ಯುರೇನಸ್, ನೆಪ್ಚೂನ್ ಇವುಗಳ ಮೇಲೆ ನೀವು ನಿಂತ್ಕೊಳ್ಳೋಕ್ಕೆ ಆಗಲ್ಲ. ಆದರೆ ಮಂಗಳ ಗ್ರಹ ಮಾತ್ರ ಇದಕ್ಕೆ ಅಪವಾದ ಅನ್ಬೋದು. ಭೂಮಿಗೆ ಹಾಗೂ ಮಂಗಳ ಗ್ರಹದ ನಡುವೆ ಸಾಕಷ್ಟು ಸಾಮ್ಯತೆ ಇದೆ. ಹಾಗಾಗಿಯೇ ಮಾನವನಿಗೆ ಇವತ್ತು ಅತ್ಯಂತ ಪ್ರಿಯವಾಗಿರುವ ಗ್ರಹ ಅಂದರೆ ಮಂಗಳ ಗ್ರಹ. ಇದು ಚಂದ್ರನಾದ ನಂತರ ಈಗಾಗಲೇ ಚಂದ್ರಲೋಕದ ಮೇಲೆ ಮಾನವ ವಿಜಯವನ್ನು ಸಾಧಿಸಿದ್ದಾನೆ. 12 ಜನ ಅಪಾಲೋ ಗಗನಯಾತ್ರಿಗಳು ಚಂದ್ರನ ಮೇಲೆ ನಡೆದು ಬಂದಿದ್ದಾರೆ. ಆದರೆ ಮಾನವನ ಮುಂದಿನ ಗುರಿ ಅನ್ನೋದು, ಮಾನವನ ಮುಂದಿನ ಗುರಿ ಮಂಗಳ ಗ್ರಹ ಅನ್ನೋದು ನಿಸ್ಸಂಶಯ ಅಂತ ನಾನು ಹೇಳ್ತೀನಿ.
Okay sir, thank you so much. ಸದ್ಯಕ್ಕೆ ಇವಿಷ್ಟು ಬೆಂಗಳೂರಿನಲ್ಲಿರುವಂತಹ ನೆಹರು ತಾರಾಲಯದಲ್ಲಿ ಪ್ರದರ್ಶನಕ್ಕೊಳಗಾಗ್ತಿರುವಂಥ 10 ವರ್ಷದ ಸವಿನೆನಪಿನ ಮಂಗಳಯಾನದ ಮಹತ್ತರವಾದಂತಹ ಸಾಧನೆಯ ಚಿತ್ರಗಳು. ಕ್ಯಾಮ್ರಾ ಪರ್ಸನ್ ಜಗದೀಶ್ ಜೊತೆ ಸ್ವಸ್ತಿಕ್ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.